ಹಾಯ್, ಹೆಲೋ, ನಮಸ್ಕಾರ to all my friends and family. Welcome back to my channel Pavana Ganesh vlogs. ನಾನು ನಿಮ್ಮ ಪಾವನ ಗಣೇಶ್. ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಿ? ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇವತ್ತು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಬಂದಿರೋ ರೆಸಿಪಿ ಬಂದುಬಿಟ್ಟು ಬನಾನಾ ಗಟ್ಟಿ ಹೇಗೆ ಮಾಡೋದು ಅಂತ. ಬಾಳೆಹಣ್ಣಿಂದ ಗಟ್ಟಿ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಬಾಳೆ ಎಲೆಲೇ ಮಾಡಬೇಕು, ಬಟ್ ನನಗೆ ಬಾಳೆ ಎಲೆ ಸಿಗಲಿಲ್ಲ. ಹಾಗಾಗಿ ಹೊಸ್ದಾಗಿ ಯಾಕೆ ಬೇರೆ ರೀತಿ ಬೇರೆ ರೀತಿ ಟ್ರೈ ಮಾಡಬಾರ್ದು ಅಂತ ನಾನು ತಟ್ಟೆ ಇಡ್ಲಿ ಥರ ಮಾಡಿದ್ದೀನಿ ಫ್ರೆಂಡ್ಸ್, ಓಕೆನಾ? ಸೊ ಕ್ವಿಕ್ಕಾಗಿ ಹೋಗಿ ಕ್ವಿಕ್ಕಾಗಿ ನೋಡ್ಕೊಂಡು ಬಂದುಬಿಡೋಣ ಅಲ್ವಾ ಇವತ್ತಿನ ರೆಸಿಪಿನ. ಹಾಗೆ ಅದಕ್ಕಿಂತ ಮುಂಚೆ ಆ್ಯಕ್ಚುಲಿ ಒನ್ ವೀಕಿಂದ ನನಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಇತ್ತು. ಸೊ ನಾನು ವಾಯ್ಸ್ ಓವರ್ ಮಾಡಿ ಯಾವುದೂ ವೀಡಿಯೋ ಹಾಕ್ಲಿಕ್ಕೆ ಆಗಿರಲಿಲ್ಲ. ತುಂಬ ಜನ ಕೇಳಿದ್ರಿ, ತುಂಬ ಜನ ಪರ್ಸ್ನಲ್ಲಾಗಿ ಕಾಲ್ ಮಾಡಿ ಮೆಸೇಜ್ ಮಾಡಿ ಕೇಳಿದ್ರಿ, ಯಾಕೆ ವಾಯ್ಸ್ ಓವರ್ ಮಾಡ್ತಾಯಿಲ್ಲ, ಪ್ಲೀಸ್ ವಾಯ್ಸ್ ಓವರ್ ಮಾಡಿ ಅಂತೆಲ್ಲ. ಅವರೆಲ್ರಿಗೂ ತುಂಬ thanks. ಈಗಲೂ ನಿಮಗೆ ಗೊತ್ತಾಗ್ತಿರ್ಬೋದು ನನ್ನ ವಾಯ್ಸ್ ಈಗಲೂ ಸರಿ ಆಗಿಲ್ಲ, ಗಂಟ್ಲು ಕಟ್ತಾ ಇದೆ. But better, okay, feeling okay, ಹಾಗಾಗಿ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಟೈಮಿಂದ ಹೀಗಾಗಲ್ಲ ಫ್ರೆಂಡ್ಸ್. ಹಾಗೆ thank you ಹೇಳ್ತಾ ಎಲ್ರಿಗೂ, ಯಾರೆಲ್ಲ ಕೇಳಿದ್ರಿ, ಯಾರೆಲ್ಲ ಮನಸ್ಸಲ್ಲಿ ಅಂದ್ಕೊಂಡಿದ್ದೀರಿ, ಕೇಳ್ದಲೇ ಇದ್ರಿ, ಎಲ್ರಿಗೂ thanks ಹೇಳ್ತಾ ಇವತ್ತಿನ ರೆಸಿಪಿ ಕ್ವಿಕ್ಕಾಗಿ ನೋಡ್ಕೊಂಡು ಬಂದ್ಬಿಡೋಣ, ಓಕೆನಾ? ಫ್ರೆಂಡ್ಸ್, ನಾನಿಲ್ಲಿ ನಾಲ್ಕು ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀನಿ. ನೀವು ಪುಟ್ಟಬಾಳೆ ಬೇಕಿದ್ದರೂ ತೊಗೋಬಹುದು. ನನ್ನ ಹತ್ರ ಪಚ್ಚಬಾಳೆಹಣ್ಣಿತ್ತು, ಹಾಗಾಗಿ ಅದರಲ್ಲೇ ಮಾಡ್ತಿದ್ದೀನಿ. ಹಾಗೆ ನನ್ನ ಮಗಳು ಕೂಡ ಇಲ್ಲಿ ಹೆಲ್ಪ್ ಮಾಡ್ತಿದ್ದಾಳೆ. ಅಮ್ಮ ನಾನು ಹೆಲ್ಪ್ ಮಾಡ್ತೀನಿ ಅಂತ ಜಾಯ್ನ್ ಆದಳು. ಸೊ ಇಬ್ಬರು ಸೇರಿ ಕ್ವಿಕ್ಕಾಗಿ ಬನಾನ ಕಟ್ ಮಾಡ್ಕೊಂಡ್ವಿ. ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನು ಬಾಳೆಹಣ್ಣನ್ನು ಚೆನ್ನಾಗಿ ಕಾಯಿಸ್ಕೊಂಡು ಅದು ಸ್ವಲ್ಪ ಬೇಯೋ ಥರ ಆಗುತ್ತೆ. ಅದಾದಮೇಲೆ ಬೆಲ್ಲ, ಒಂದೂವರೆ ಅಚ್ಚು ಬೆಲ್ಲನ ಕುದಿಸಿಟ್ಕೊಂಡಿದ್ದೆ, ಅದನ್ನು ಹಾಕಿ ತೆಂಗಿನ ತುರಿನೂ ಹಾಕ್ಕೊಂಡೆ, ಅರ್ಧ ಬೌಲಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಾನು ಸಣ್ಣ ರವೆ, ಚಿರೋಟಿ ರವೆ ಇದೆಯಲ್ಲ ಅದು ಒಂದು ಬೌಲು, ಹಾಗೆ ಒಂದು ಕಾಲು ಬೌಲಷ್ಟು ಅಕ್ಕಿ ಹಿಟ್ಟನ್ನ ಅದ್ರ ಜೊತೆಗೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ನೀವಿಲ್ಲಿ ನೋಡ್ತಾ ಇರ್ಬೋದು ನೋಡಿ, ಈ ಹದಕ್ಕೆ ಬರಬೇಕು ಪೂರ್ತಿ ಎಲ್ಲ ಮಿಕ್ಸ್ ಆದಮೇಲೆ ನಾವು ಡ್ರೈ ಫ್ರೂಟ್ಸ್ ನಾನು ಮೊದಲೇ ಇದನ್ನು ಕಾಯಿಸಿಟ್ಕೊಂಡಿದ್ದೆ, ಫ್ರೈ ಮಾಡಿ ಇಟ್ಕೊಂಡಿದ್ದೆ ತುಪ್ಪದಲ್ಲಿ, ಅದನ್ನು ಆ್ಯಡ್ ಮಾಡಿಕೊಂಡೆ. ಒಂದು ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಅದಕ್ಕೆ ನಾನು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದಂತಹ ಮಿಕ್ಸನ್ನು ಹಾಕ್ಕೊಂಡು ಚೆನ್ನಾಗಿ ಪ್ರೆಸ್ ಮಾಡಿಕೊಂಡೆ. ಅದಾದಮೇಲೆ ಒಂದು ಇಡ್ಲಿ ಪಾತ್ರೆ ಇಟ್ಟು ನೀರು ಕಾಯಲಿಕ್ಕಿಟ್ಟು ಅದರಲ್ಲಿಟ್ಟು ಕಾಯಿ ಇದನ್ನು ಬೇಯಿಸಬೇಕಾಗತ್ತೆ ಹದಿನೈದರಿಂದ ಇಪ್ಪತ್ತು ನಿಮಿಷ. ನೋಡಿ, ಇಪ್ಪತ್ತು ನಿಮಿಷ ಬೆನ್ ಬೇಯಿಸಿದ ಮೇಲೆ ಈ ಥರ ಆಗಿದೆ. ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಆ್ಯಕ್ಚುಲಿ ನಾನು ಏನೇ ಫುಡ್ ಮಾಡಿದ್ರೂ ಎಲ್ಲರಿಗೂ ಶೇರ್ ಮಾಡ್ತೀನಿ, ಅಕ್ಕಪಕ್ಕದ ಮನೆಯವರಿಗೆಲ್ಲ. ಆ್ಯಕ್ಚುಲಿ ಇದು ನಾನು ಮಾಡುವಾಗ ನಾನು ಅಮ್ಮ ಮನೇಲಿದ್ದೆ. ಸೊ ಅಕ್ಕಪಕ್ಕದ ಮನೆಯವರಿಗೆ ಹಾಗೆ ಮನೆಗೆ ಬಂದವರಿಗೆಲ್ಲ ಕೊಟ್ಟಿದ್ವಿ. ಎಲ್ಲರೂ ತುಂಬ ಇಷ್ಟಪಟ್ಟರು, ತುಂಬ ಟೇಸ್ಟಿಯಾಗಿದೆ ಅಂತ ಹೇಳಿದರು.
ಸೊ ಫ್ರೆಂಡ್ಸ್, ನೋಡ್ಕೊಂಬಂದ್ರಿ ಅಲ್ಲ, ಇವತ್ತಿನ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಹೇಳಿ, ಸಬ್ಸ್ಕ್ರೈಬ್ ಆಗಲಿಕ್ಕೆ ಹೇಳಿ, ಆದಷ್ಟು ಸಪೋರ್ಟ್ ಮಾಡಿ. Thank you ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.